की भू माता की, भगवान बलराम जी की, गंगा माता की। जिंदाबाद जिंदाबाद
ಭಾರತೀಯ ಕಿಸಾನ್ ಸಂಘ ಜಿಂದಾಬಾದ್, ಭಾರತೀಯ ಕಿಸಾನ್ ಸಂಘ ಜಿಂದಾಬಾದ್, ಭಾರತೀಯ ಕಿಸಾನ್ ಸಂಘ ಜಿಂದಾಬಾದ್.
जिंदाबाद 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 जिंदाबाद।
ಹೆಸರು ಎನ್ ವೆಂಕಟರೆಡ್ಡಿ ಅಂತ ಹೇಳ್ಬಿಟ್ಟು ಭಾರತೀಯ ಕಿಸಾನ್ ಸಂಘದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಸದಸ್ಯನಾಗಿದ್ದೀನಿ. ಇವಾಗ ನಮ್ಮ ಹೋರಾಟ ಏನಂದ್ರೆ, ಮೆಮೊರಾಂಡಮ್ ಕೊಡ್ತಕ್ಕಂಥ ವಿಷಯ, ಮೊನ್ನೆ ಮೂರು ದಿನಗಳ ಹಿಂದೆ ಮಂಜಾನಹಳ್ಳಿ ಗ್ರಾಮದ ಗ್ರಾಮದ ಹತ್ತಿರ ಕೊನೆಗಾನ ಕುಪ್ಪ ಎಂಬ ಗ್ರಾಮದಲ್ಲಿ ಒಬ್ಬ ಕಲ್ಲು ಗಣಿ ಮಾಲೀಕನು ಆ ಒಂದು ರವಿ ಎಂಬ ರೈತನನ್ನು ಅವರು ಮಾಡ್ತಾ ಇರ್ತಕ್ಕಂಥ ಅನ್ಯಾಯವನ್ನು ಸಹಿಸಲಾರದೆ ರಸ್ತೆ ಮಾಡುವಾಗ ನಮ್ಮ ಜಮೀನುಗಳಲ್ಲಿ ರಸ್ತೆ ಮಾಡಿ ರೈತರಿಗೆ ತೊಂದರೆ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಅವರು ಅಡ್ಡ ಹೋದಾಗ ಸಾರ್ವಜನಿಕರು ಅನೇಕ ಜನ ಹೋಗಿದ್ದಾರೆ. ಆದರೆ ಆ ಉದ್ಯಮಿ ತನ್ನ ಖಾತೆಯಲ್ಲಿರ್ತಕ್ಕಂಥ ಒಂದು ಪಿಸ್ತೂಲನ್ನು ತಗೊಂಡು ಬಂದು, ಗನ್ನು ತಗೊಂಡು ಬಂದು ರೈತರನ್ನು ಬೆದರಿಸಿ ಕಟ್ಟಕಡೆಗೆ ಅಲ್ಲೇ ಮೊಂಡಿಗೆ ನಿಂತಕ್ಕಂಥ ಒಬ್ಬ ರವಿ ಎಂಬ ರೈತನ ಮೇಲೆ ಅಟ್ಯಾಕ್ ಮಾಡಿ ಆತನನ್ನು ಶೂಟ್ ಮಾಡಿರುವುದು ನಾವೆಲ್ಲ ಕೇಳಿರ್ತಕ್ಕಂಥ ವಿಷಯ. ಆದ್ದರಿಂದ ಇವತ್ತಿನ ದಿವಸ ಭಾರತೀಯ ಕಿಸಾನ್ ಸಂಘದ ವತಿಯಿಂದ ಇಡೀ ಕರ್ನಾಟಕ ರಾಜ್ಯದ ಉದ್ದ ಅಗಲಕ್ಕೂ ಕೂಡ ತಾಲೂಕು ಮಟ್ಟದಲ್ಲಿ ದಂಡಾಧಿಕಾರಿಗಳಿಗೂ, ಮುಂದಿನಿಂದ ನಾವು ಡಿ ಸಿ ಸಾಹೇಬರು ಕೂಡ ಜಿಲ್ಲಾ ಮಟ್ಟದಲ್ಲಿ ಕೂಡ ಈ ಒಂದು ಮೆಮೊರಾಂಡಮ್ ಕೊಡುವಕ್ಕೆ ಸಿದ್ಧವಾಗಿದ್ದೀವಿ. ಇವತ್ತು ಈ ಆಗಿರ್ತಕ್ಕಂಥ ಅನ್ಯಾಯವನ್ನು ಹೋಗಲಾಡಿಸಲು ಪ್ರಾಣಿಗಳ ಮೇಲೆ ನಾವು ಗನ್ನು ತಗೊಂಡು ಹೋಗಿ ಶೂಟ್ ಮಾಡುವುದು ನಿಜ, ಆದರೆ ಜನರ ಮೇಲೆ ಮಾಡ್ತಕ್ಕಂಥ ಇಂಥ ನೀಚ ಉದ್ಯಮಿಯನ್ನು ಅವರಿಗೆ ತಕ್ಕ ಶಿಕ್ಷೆಯನ್ನು ಕೊಟ್ಟು ಈ ಒಂದು ಜಿಲ್ಲೆಯಿಂದಲ್ಲ ಎಲ್ಲೇ ಆಗಲಿ ಅವರಿಗೆ ಗಡೀಪಾರು ಮಾಡಿ ಅವರಿಗೆ ತಕ್ಕ ಶಿಕ್ಷೆಯನ್ನು ಕೊಡಬೇಕು. ನೊಂದಿರ್ತಕ್ಕಂಥ ರೈತನಿಗೆ ಅವರಿಗೆ ಏನ್ ಆಗಿರ್ತಕ್ಕಂಥ ಸರ್ಕಾರಕ್ಕೂ ಮತ್ತು ಅಧಿಕಾರಿಗಳಿಗೂ ಕೂಡ ನಮ್ಮ ಭಾರತೀಯ ಕಿಸಾನ್ ಸಂಘದ ವತಿಯಿಂದ ಇವತ್ತು ನಾವು ಕೇಳ್ತಾ ಇದ್ದೀವಿ. ಹಾಗೆ ತಾವು ಮಾಡಲೇಬೇಕು. ರೈತ ಉಳಿಬೇಕಾದ್ರೆ ಈ ಒಂದು ಅಪರಾಧಿಯ ಮೇಲೆ ಏನ್ ಶಿಕ್ಷೆ ತಗೊಂತೀರೋ ನಾವು ನೋಡ್ಬಿಟ್ಟು ಮುಂದಿನ ದಿನಗಳಲ್ಲಿ ಉತ್ತರ ಕೊಡಕ್ಕೆ ನಾವು ರೆಡಿಯಾಗಿದ್ದೀವಿ.
ಇವತ್ತು ಚಿಂತಾಮಣಿ ತಾಲೂಕಿನ ಭಾರತೀಯ ಕಿಸಾನ್ ಸಂಘದ ವತಿಯಿಂದ ಮಾನ್ಯ ತಾಲೂಕು ದಂಡಾಧಿಕಾರಿಗಳ ಸಮ್ಮುಖದಲ್ಲಿ ಮೆಮೊರಾಂಡಮ್ ಕೊಟ್ಟಿದ್ದೀವಿ. ಕಾರಣ, ಮಂಜನಹಳ್ಳಿ ತಾಲೂಕಿನ ಕೊನಗಾನಕುಪ್ಪ ಗ್ರಾಮದಲ್ಲಿ ಕಲ್ಲು ಗಣಿಗಾರಿಕೆ ಅಕ್ರಮವಾಗಿ ಕಲ್ಲು ಗಣಿಗಾರಿಕೆ ನಡೀತಾ ನಡೀತಾ ಇರುತ್ತೆ. ಅದಕ್ಕೆ ಆ ಒಂದು ಕ್ವಾರಿ ಮಾಲೀಕ ರೋಡನ್ನು ಮಾಡ್ತಾ ಇರೋ ಸಮಯದಲ್ಲಿ ರೈತರು ಹೋಗಿ ಪ್ರಶ್ನೆ ಮಾಡಿದಾಗ ರೈತರಿಗೆ ಕಾರಲ್ಲಿದ್ದ ಗನ್ ಗನ್ನನ್ನು ತೆಗೆದುಬಿಟ್ಟು ತೊಡೆಗೆ ಶೂಟ್ ಮಾಡ್ತಾರೆ. ಮಾಡಿದ ತಕ್ಷಣ ರೈತ ಅಲ್ಲೇ ಬಿದ್ದೋಗ್ತಾನೆ. ಆ ಬಿದ್ದ ಸನ್ನಿವೇಶದಲ್ಲಿ ಇನ್ನೂ ಹಲವಾರು ಮುಖಂಡರಿಗೆಲ್ಲ ಗನ್ನಿಟ್ಟು ತೋರಿಸಿ ಅವ್ರಿಗೆ ಬೆದರಿಕೆ ಹಾಕಿರ್ತಾರೆ.
ಈ ಒಂದು ಗೂಂಡಾ ಕ್ರಷರ್ ಮಾಲೀಕನ ವಿರುದ್ಧ ನಾವು ಇವತ್ತು ಅವ್ರನ್ನ ಈ ಜಿಲ್ಲೆಯಿಂದ ಗಡಿಪಾರು ಮಾಡಬೇಕು ಮತ್ತು ಅದೇ ತರ ಅವರ ಒಂದು ಕ್ವಾರಿಯ ಲೈಸೆನ್ಸ್ ಅನ್ನು ಶಾಶ್ವತವಾಗಿ ರದ್ದು ಮಾಡಬೇಕು. ಇನ್ನು ಮುಂದೆ ಈ ಒಂದು ಜಿಲ್ಲೆಯಲ್ಲಿ ಈ ತರ ಅಹಿತಕರ ಘಟನೆಗಳು ನಡೀತಾರ ತಡೆಗಟ್ಟಬೇಕು, ತಡೆಗಟ್ಟು ರೈತರನ್ನು ಉಳಿಸಬೇಕು, ಬೆಳೆಸಬೇಕು ಅಂತ ಹೇಳ್ಬಿಟ್ಟು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಕ್ಷೇತ್ರದ ಉನ್ನತ ಶಿಕ್ಷಣ ಸಚಿವರಿಗೆ ಹಾಗೂ ತಾಲೂಕಿನ ಆ ತಾಲೂಕಿನ ಶಾಸಕರುಗಳಿಗೆ ನಾವು ಭಾರತೀಯ ಕಿಸಾನ್ ಸಂಘದ ವತಿಯಿಂದ ಇವತ್ತು ನಾವು ಒತ್ತಾಯನ ಮಾಡ್ತಾ ಇದ್ದೀವಿ. ಅದೇ ತರ ಇವತ್ತು ಎಲ್ಲ ಹೇಳೋದು ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ. ಇವತ್ತು ರೈತರಿಗೆ ಸಂಕಷ್ಟ ಬಂದಾಗ ಯಾರು ಕೂಡ ಬಂದು ಇದುವರೆಗೂ ಚಕಾರ ಮಾಡುವಂತಾಗಿಲ್ಲ. ಯಾರೇ ಸ್ಥಳೀಯ ಸ್ಥಳೀಯ ಶಾಸಕರಾಗಿ ಬಂದು ಬಂದು ಯಾರೇ ಬಂದು ಇದುವರೆಗೂ ಚಕಾರ ಮಾಡಿಲ್ಲ. ದಯವಿಟ್ಟು ರೈತರನ್ನು ಬೆಳೆಸಬೇಕು, ರೈತರ ಜೊತೆಗೂಡಿಸ್ಬೇಕು, ರೈತರನ್ನ ಉದ್ಧಾರ ಮಾಡ್ಬೇಕಂತ ಹೇಳ್ತಾ ಏನ್ ಇವತ್ತು ಭಾರತೀಯ ಕಿಸಾನ್ ಸಂಘದಿಂದ ಬಂದು ಎಲ್ಲ ಸಹಕಾರ ಕಳ್ಸಂತ ನಮ್ಮ ಎಲ್ಲ ರೈತರಿಗೆ ಧನ್ಯವಾದಗಳು ಹೇಳ್ತಾ ಇದ್ವಿ. ಭಾರತ್ ಮಾತಾ ಕಿ, ಭಗವಾನ್ ಬಲರಾಮ್ ಕಿ, ಗೋ ಮಾತೆಗೆ, ಭೂ ಮಾತೆಗೆ, ಗಂಗಾ ಮಾತೆಗೆ, ಭಾರತೀಯ ಕಿಸಾನ್ ಸಂಘಕ್ಕೆ. ಬಲ ಹಾಗೂ ದುಡ್ಡಿನ ಬಲದ ಒಂದು ವೀರಾವೇಶದಲ್ಲಿ ಅವರು ಗನ್ನನ್ನು ತೆಗೆದು ಕಾರಿಂದ ಶೂಟ್ ಮಾಡಿರ್ತಾರೆ. ಇಂಥವ್ರಿಗೆ ಏನ್ ಇವತ್ತು ಗಡಿಪಾರು ಮಾಡಿ ಅವರ ಒಂದು ಕ್ರಷರ್ನ ಲೈಸೆನ್ಸ್ ಅನ್ನು ಶಾಶ್ವತವಾಗಿ ರದ್ದು ಮಾಡಬೇಕು, ಅವ್ರನ್ನ ಜೈಲ್ ಕಟ್ಟಬೇಕು. ಏನು ಈ ಜಿಲ್ಲೆಯಲ್ಲಿ ಜಿಲ್ಲೆಯಲ್ಲಿ ಈಗ ಮಂತ್ರಿಗಳಿದ್ದಾರೆ, ಉಸ್ತುವಾರಿ ವಹಿಸ್ಕೊಂಡಿದ್ದಾರೆ, ತಾಲೂಕು ಮಟ್ಟದ ತಾಲೂಕು ಮಟ್ಟದ ಅಧಿಕಾರಿಗಳಿದ್ದಾರೆ, ಜಿಲ್ಲಾ ಮಟ್ಟದ ಅಧಿಕಾರಿಗಳಿದ್ದಾರೆ. ಜಿಲ್ಲಾ ಡಿ ಸಿ ಅವರು ಇದನ್ನ ವಹಿಸ್ಕೊಂಡು, ವರಿಷ್ಠ ಅಧಿಕಾರಿಗಳು ಇದನ್ನ ವಹಿಸ್ಕೊಂಡು ಇವ್ರನ್ನ ಕೂಡಲೇ ಏನ್ ನೀವು ವಜಾ ಮಾಡಬೇಕು, ಗಡಿಪಾರ್ ಮಾಡಬೇಕು. ನೆಕ್ಸ್ಟ್ ಈ ತರ ಯಾವುದೇ ತಾಲೂಕಲ್ಲಿ ಈ ಜಿಲ್ಲೆಯಲ್ಲಿ ಆಗದಂತೆ ತಡೆ ವಹಿಸ್ಬೇಕಂತ ನಾವು ಈಗ ಈ ಮೂಲಕ ಕೊಡ್ತಾ ಇದ್ದೀವಿ. ಈಗ ನಾವು ತಾಲೂಕು ದಂಡಾಧಿಕಾರಿಗಳ ಅನುಪಸ್ಥಿತಿಯಲ್ಲಿ ಅವರ ಸಿಬ್ಬಂದಿಗೆ ನಾವು ಮೆಮೊರಾಂಡಮ್ ಕೊಡ್ತಾ ಇದ್ದೀವಿ. ಭಾರತ್ ಮಾತಾ ಕಿ, ಭಗವಾನ್ ಬಲರಾಮ್ ಕಿ, ಗೋ ಮಾತೆಗೆ, ಭೂ ಮಾತೆಗೆ, ಭಾರತ್ ಮಾತಾ ಕಿ.
ಹೌದು ಸರ್. ಯಾಕಂದ್ರೆ ದೇ- ದೇಶದ ಬೆನ್ನೆಲುಬು ಅಂತಕ್ಕಂಥ ರೈತನಿಗೆ ಈಗ ಬಂದಿರ್ತಕ್ಕಂಥ ಪರಿಸ್ಥಿತಿ, ನಮ್ಮ ನಾಡ್ತಕ್ಕಂಥ ಸರ್ಕಾರಗಳಿಗೆ ಮತಿ ಗೌರವ ಘನತೆ ಅವ್ರಿಗೆ ಇದೆಯಾ ಅಂತ ನಾವು ಇವಾಗ ನಮ್ಮ ನಾವು ರೈತರು ಹೇಳ್ತಕ್ಕೆ ಹೇಳುವುದಕ್ಕೆ ಸಿದ್ಧವಾಗಿದೆ. ಯಾಕಂದ್ರೆ ಪ್ರಾಣಿಗಳನ್ನು ಕೊಲ್ಲುವ ರೀತಿಯಲ್ಲಿ ಮನುಷ್ಯರನ್ನು ಕೊಲ್ಲಕ್ಕೆ ಬಂದ್ರೆ ಅವನಿಗೆ ಎಷ್ಟು ದುರಹಂಕಾರ ಇರ್ಬೋದು, ಅವನಿಗೆ ಎಷ್ಟು ಅಧಿಕಾರದ ಒಂದು ಬೆಂಬಲ ಇದೆ, ಹಣದ ಬೆಂಬಲ ಎಷ್ಟಿದೆ. ಆದ್ರಿಂದ ಇದನ್ನು ಕೂಡಲೇ ನಾವು.
की, भू माता की, भगवान बलराम जी की, गंगा माता की। जिंदाबाद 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 जिंदाबाद।